ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರಿನ ಕಾಪಾಡೋಕೆ ಚಾರು ಬಂದೇ ಬಿಟ್ಲ. ಹಾಗಿದ್ರೆ ವೈಶಾಖ ಏನು ಮಾಡಿದ್ಲು ಅಂಥದ್ದು ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಚಾರು ಚಾರಿ ಇಬ್ಬರ ಮೇಲೂ ಕೂಡ ಸ್ಕೆಚ್ ಹಾಕ್ತಾಳೆ. ಪಾಪ ಚಾರು ಏನು ಮಾಡಿದ್ಲು, ಇಡೀ ಮನೆ ಚೆನ್ನಾಗಿರಬೇಕು ಅಂತ ಬಯಸ್ತಾಳೆ. ಆದರೆ ಇಲ್ಲಿ ವೈಶಾಖ ಇಡೀ ಮನೆಯೇ ಸ್ಮಶಾನ ಮಾಡಬೇಕು ಅಂತ ಬಯಸ್ತಾಳೆ. ಒಳ್ಳೆಯದು ಕೆಟ್ಟದರ ನಡುವಿನ ಹೋರಾಟ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಕಿಟ್ಟಿ ಕೂಡ ಚಾರಿ ವಿರುದ್ಧವಾಗಿ, ಚಾರು ವಿರುದ್ಧವಾಗಿ ತಿರುಗಿ ಬಿದ್ದಾನೆ. ಮದುವೆ ಆಗಿದ್ದ ಇಲ್ಲಿ ಕಿಟ್ಟಿ ಒಳ್ಳೆತನ ಏನಾಯಿತು, ಬುದ್ಧಿ ಏನಾಯಿತು ಅನ್ನೋದೇ ಕ್ವೆಶನ್ ಮಾರ್ಕ್ ಆಗಿಬಿಡತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಕಿಟ್ಟಿ ಬದಲಾಗಿದ್ದಾನ? ಕಿಟ್ಟಿ ಅಷ್ಟು ವಿವೇಕ ಇಲ್ಲದೆ, ವಿವೇಚನೆ ಇಲ್ಲದೆ ನಿಜವಾಗ್ಲೂ ಕೂಡ ಚಾರು ಚಾರು ಮೇಲೆ ರೇಗ್ಬಿಟ್ರ? ಅದು ಕೂಡ ಕ್ವೆಶನ್ ಮಾರ್ಕ್ ಆಗುತ್ತೆ. Because ಕಿಟ್ಟಿನ ಅಷ್ಟು ಈಸಿಯಾಗಿ ಮ್ಯಾನಿಪುಲೇಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕಿಟ್ಟಿ ತನ್ನ ಮನೆ ಒಡಿಬಾರ್ದು ಅಂತಾನೆ ಈ ರೀತಿ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಖಂಡಿತವಾಗ್ಲೂ ಕೂಡ ಕಿಟ್ಟಿ ಕೆಟ್ಟವರಂತೂ ಆಗಿಲ್ಲ. ವಿವೇಕ ಇಟ್ಕೊಂಡು ವಿವೇಚನೆಯಿಂದ ಯೋಚನೆ ಮಾಡಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಖಂಡಿತ ಅದು ಮುಂದೊಂದು ದಿನಗಳಲ್ಲಿ ಗೊತ್ತಾಗತ್ತೆ. ಇಲ್ಲಿ ರುಕ್ಕು ವೈಶಾಖಗೆ ಪಾಠ ಕಲಿಸೋಕೆ, ಮನೆ ನೆಮ್ಮದಿನ ಕಾಪಾಡ್ಕೊಳ್ಳೋಕ್ಕೋಸ್ಕರನೇ ಈ ಒಂದು ಕೆಲಸ ಮಾಡ್ತಿದ್ದಾರೆ. ಕಿಟ್ಟಿ ಮನೆ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತ ಅನ್ಸುತ್ತೆ. ಅದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಇಲ್ಲಿ ವೈಶ್ವಕ ಮಗದೊಂದು ಪ್ಲ್ಯಾನಿಗೆ ಸಿದ್ಧ ಮಾಡ್ಕೊಂಡಿದ್ದಾಳೆ. ಅದು ಅಂತೆಂಥ ಪ್ಲ್ಯಾನ್ ಅಲ್ಲ, ನಿಜವಾಗ್ಲೂ ಕೂಡ ಆಕೆ ಈಗ ಮಾಡಿರೋ ಪ್ಲ್ಯಾನ್ ನಿಜವಾಗ್ಲೂ ಕೂಡ ತುಂಬಾ ಅಪಾಯಕಾರಿ ಅಂತಲೇ ಹೇಳ್ಬಹುದು. ಯಾಕಂದರೆ ಈ ಬಾರಿ ಆಕೆ ನಿಜವಾಗ್ಲೂ ಯೋಚನೆ ಮಾಡಿರೋದು ಸುಮ್ಮನೆ ಒಂದು ಚೋಕ್ ಕೊಡೋಕೋ, ಒಂದು ಕಾಲು ಎಳಿಯೋಕೋ, ಕಾಲು ಬೀಳ್ಸೋಕೋ ಅಲ್ಲ, ಒಂದು ಜೀವ ತೆಗೆಯೋದು. ಹಾಗಿದ್ರೆ ಅಂಥದ್ದು ಏನಾಯಿತು ಅಂತ ಅಂದ್ಕೊಂಡ್ರೆ ಇಲ್ಲಿ ನೇರ ನೇರವಾಗಿ ಯುದ್ಧಕ್ಕೆ ಇಳಿತಾಳೆ ವೈಶ್ವಕ ಚಾರು ಜೊತೆ. ಇಷ್ಟು ದಿನ ಹಿಂದೆ ಮುಂದೆ ಕದ್ದು ಮಾಡ್ತಿದ್ದ ವೈಶ್ವಕ ಇವತ್ತು ನೇರ ನೇರವಾಗಿ ಮೆಟ್ಲು ಮೇಲೆ ಎಣ್ಣೆ ಹಾಕ್ತಿದ್ದಾಳೆ. ಚಾರು ಯಾಕೆ ಅಂತ ಬಂದು ಕೇಳಿದ್ರೆ ಮುಚ್ಚು ಮರೆ ಇಲ್ಲದೆ ಅತ್ತೆ ಮಾವ ಬೀಳಲಿ ಅಂತ ಬಿದ್ದಾಗ ನಿನಗೆ ಹರ್ಟ್ ಆಗುತ್ತಲ್ವ, ನಿನ್ನ ಗಂಡ ಬಿದ್ದರೆ ಹರ್ಟ್ ಆಗುತ್ತಲ್ವ, ಎಲ್ಲ ಕಾಮನ್ ವಿಷಯ ಏನು ಗೊತ್ತಾ, ಯಾರಿಗೇನಾದರೂ ನಿನಗೆ ಹರ್ಟ್ ಆಗುತ್ತೆ, ಅದೇ ನಂಗೆ ಬೇಕಾಗಿರೋದು. ನೋಡ್ತಾ ಇರು ಏನಾಗುತ್ತೆ ಅಂದಿದ್ರೆ ನೀನು ಯಾವುದೇ ಕಾರಣಕ್ಕೂ ನಾನಿರೋ ತನಕ ಯಾರಿಗೂ ಏನು ಮಾಡೋಕ್ಕಾಗಲ್ಲ ಅಂತ ಚಾರು ಚಾಲೆಂಜ್ ಮಾಡಿದ್ಲೆ. ಹೌದಾ, ಮನೇಲಿ ಏನು ಮಾಡೋಕ್ಕಾಗದೇ ಇರ್ಬೋದು, ಆದರೆ ಹೊರಗಡೆ ನೀನೇನು ಮಾಡ್ಕೋತೀಯ, ಹೊರಗಡೆ ಕಾಪಾಡೋಕ್ಕಾಗತ್ತಾ ನೀನು ಇಲ್ಲಿತ್ಕೊ ಅಂತ ಹೇಳಿ ಅಲ್ಲಿಂದ ಹೊರ ನಡೀತಾಳೆ ವೈಶಾಖ. ಜೊತೆಗೆ ಈ ಕಡೆ ಚಾರು ಅದನ್ನೆಲ್ಲ ಕ್ಲೀನ್ ಮಾಡ್ತಿರ್ತಾಳೆ, ಯಾರೂ ಎಣ್ಣೆ ಜಾರಿ ಬೀಳಬಾರ್ದು ಅಂತ. ಅದೇ ಟೈಮಿಗೆ ಇಲ್ಲಿ ಚಾರಿ ಬರ್ತಾನೆ, ಕೆಲ್ಸಕ್ಕೆ ಹೋಗ್ತೀನಿ ಚಾರು ಮೇಡಮ್ ಅಂದಾಗ ಸರಿ ಆಯಿತು ಅಂದ್ಬಿಡ್ತಾಳೆ. ಇಷ್ಟು ದಿನ ಯಾವಾಗಲೂ ಕೂಡ ಗಂಡ ಹೋಗಬೇಕಿದ್ರೆ ಬಾಯ್ ಮಾಡಿ ಅವ್ನ ಮುಂದೆ ಬಂದು ಕಳಿಸಿ ಮಾಡ್ತಿದ್ಲು. ಆದರೆ ಇವತ್ತು ಆಕೆ ಎಣ್ಣೆ ಕ್ಲೀನ್ ಮಾಡ್ತಿದ್ದಾಳೆ, ಮರ್ತು ಹೋಗಿದೆ, ಅದೇ ಕಾರಣಕ್ಕೆ ಸರಿ ಅಂದ್ಬಿಡ್ತಾಳೆ. ಚಾರಿ ಅನ್ಕೋತಿದ್ದಾರೆ, ಏನಿದು ಚಾರು ಮೇಡಮ್ ಯಾವಾಗಲೂ ನನ್ನ ಕಣ್ಮುಂದೆ ಬರ್ತಿದ್ರೆ ಇವತ್ತೇನು ಹೋಗ್ಬಿಡಿ ಅಂತಿದಾರಲ್ಲ ಅಂದಾಗ, ಅಯ್ಯೋ ಸಾರಿ ಕ್ಷಮಿಸ್ಬಿಡು ರಾಮಾಚಾರಿ, ಎಣ್ಣೆ ತೆಗಿತಿದ್ದೆ ಅಲ್ವಾ ಹಾಗಾಗಿ ಬಾ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಈ ಕಡೆ ಹೊಸ್ಲು ದಾಟ್ತಾ ರಾಮಾಚಾರಿ ಬರ್ತಿದ್ರೆ ಕಣ್ಮುಂದೆ ಚಾರು ಕಾಣಿಸ್ಕೊತಾಳೆ. ನೋಡ್ತಾ ನೋಡ್ತಾನೆ ಕಾಲು ಜಾರಿ ಬೀಳ್ತಾನೆ ರಾಮಾಚಾರಿ. ಈ ಕಡೆ ಸ್ಕಿಟ್ಟಾಗಿ ಬೀಳ್ತಿದ್ದಾಗ ಪೆಟ್ಟಾಗ್ಬಿಟ್ಟು ರಕ್ತ ಬಂದ್ಬಿಡುತ್ತೆ. ಏನಾಯಿತು ರಾಮಾಚಾರಿ ಅಂದಾಗ, ನಿಮ್ಮನ್ನು ನೋಡ್ಕೊಂಡು ಬಂದೆ ಅಲ್ವಾ ಮೇಡಮ್, ಹಾಗಾಗಿ ಕಾಲು ಜಾರ್ತು ಅಷ್ಟೇ ಅಂತಾರೆ. ಫಸ್ಟ್ ಏಡ್ ಮಾಡಬೇಕಿದ್ರೆ ಚಾರುಗೆ ನೆನಪಾಗೋದು ಮನೇಲಿ ನೀನು ನಿನ್ನ ಗಂಡನ ಕಾಪಾಡ್ಕೋಬೋದು, ನಿನ್ನ ಮನೆಯವ್ರನ್ನ ಕಾಪಾಡ್ಕೋಬೋದು, ಬಟ್ ಹೊರಗಡೆ ಏನು ಮಾಡ್ತೀಯ ಅನ್ನೋದು. ಆ ಒಂದು ಮಾತನ್ನು ನೆನಪು ಮಾಡ್ಕೊಂಡಂತಹ ಚಾರುಗೆ ಇಲ್ಲಿ ಭಯ ಶುರುವಾಗ್ಬಿಡುತ್ತೆ. ಅಷ್ಟು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ ಆಕೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ದಯವಿಟ್ಟು ಚಾರಿ, ನೀನು ಇವತ್ತು ರಜೆ ಹಾಕೋಕ್ಕಾಗತ್ತಾ, ಆಫೀಸ್ಗೆ ಹೋಗಬೇಡ ಆಯಿತಾ ಅಂದಾಗ ಏನು ಮಾಡ ಮಾತಾಡ್ತಿದ್ರ, ಸ್ಕಿಟ್ ಆಯಿತು, ಒಂದು 5 ನಿಮಿಷ ಕೂತ್ಕೋಬೇಕು ಅಪಶಕುನ ಅಂತ ಕೂತ್ಕೊಂಡಲ್ವಾ, ಇನ್ನೇನಾಗುತ್ತೆ, ನಾನು ಹೊರಡ್ತೀನಿ, ಕೆಲಸ ಇದೆ ಅಂತ ಹೇಳ್ತಾರೆ. ಈಗಾಗಲೇ ನಿಮ್ಮನ್ನು ನೋಡಿ ಬಿಟ್ಟಿದ್ದೀನಿ, ಆಮೇಲೆ ನಿಮ್ಮನ್ನೇ ಕೂತ್ಕೊಂಡು ನೋಡ್ತಾನೆ ಕೂತ್ಕೊಂಡ್ರೆ ಸತ್ತೋಗ್ಬಿಟ್ಟು ಮೇಲ್ಕ್ ಹೋಗ್ಬಿಡ್ತೀನಿ ಅಷ್ಟೇ ಅಂತ ಚಾರಿ ಜೋಕ್ ಮಾಡಿದ ತಕ್ಷಣ ಆ ರೀತಿ ಎಲ್ಲ ಮಾತಾಡಿದ್ರೆ ಹೊಡೆದು ಬಿಡ್ತೀನಿ ರಾಮಾಚಾರಿ, ಬಿಡ್ತು ಅನ್ನುವಂತ ಹೇಳ್ತಾಳೆ ಚಾರು. ಬಿಡ್ತು ಅಂದು ರಾಮಾಚಾರಿ ಚಾರುಗೆ ಬಾಯ್ ಮಾಡಿ ಚಾರಿ ಆಫೀಸ್ಗೆ ಹೊರಡ್ತಾನೆ. ನಂತರ ಇಲ್ಲಿ ಚಾರು ಕೆಲಸ ಮಾಡಬೇಕಿದ್ರೆ ವೈಶಾಖ ಬರ್ತಾಳೆ ಮಗದೊಮ್ಮೆ. ವೈಶಾಖ ಬಂದಿದೆ, ಏನಿದು ಚಾರು ಹೊಸ್ಲ ಮೇಲೆ ರಕ್ತ ತಾಕಿದೆ, ಯಾರ್ದಿರ್ಬೋದು ರಕ್ತ, ನಿನ್ ಗಂಡಂದ? ಅಪಶಕುನ ಕಣೆ ಅದು, ಆ ರೀತಿ ಏನಾದರೂ ಅಪಶಕುನನ ಅಲ್ಲಿಗೆ ಬಿಡ್ತಿದ್ಯಾ? ಒಂದು ಗಾದೆ ಮಾತಿದೆ ಗೊತ್ತಿದ್ಯಾ ನಿಂಗೆ ಚಾರು, ಯಾರ ರಕ್ತ ಹೊಸ್ಲಿಗೆ ತಾಟ್ಕೊಂಡಿರುತ್ತೋ ಆ ರಕ್ತ ಯಾರ್ದಾಗಿರುತ್ತೋ ಅವರು ವಾಪಸ್ ಮನೆಗೆ ಜೀವಂತವಾಗಿ ವಾಪಸ್ ಆಗೋದಿಲ್ವಂತೆ, ಅವ್ರಿಗೆ ಏನೇ ಇದ್ರು ಶವ ಹಾಗೆ ಮನೆಗೆ ಒಳಗಡೆ ಬರ್ತಾರಂತೆ ಅಂತ ಹೇಳಿ ಹೆದರ್ಸೋಕೆ ಶುರು ಮಾಡ್ಬಿಡ್ತಾಳೆ. ಚಾರುಗೆ ಫುಲ್ ಟ್ರಿಗರ್ ಆಗ್ಬಿಡತ್ತೆ. ನಾನೇನೋ ಹೇಳ್ತಾ ಇದ್ದೀನಿ, ಇದನ್ನ ನೆಗ್ಲೆಕ್ಟ್ ಮಾಡೋದು ಬಿಡೋದು ನಿನ್ನಿಷ್ಟ, ಅಪಶಕುನ ಅಂತ ಹೇಳಿ ಅಳ್ಳಗೆಳಿತೀಯೋ ಅಥವಾ ಸೀರಿಯಸ್ ಆಗಿ ತಗೋತೀಯೋ ನಿನಗೆ ಬಿಟ್ಟಿದ್ದು. ಅಂದಾಗ ನೀನೇನೂ ಮಾಡ್ಕೊಳಕ್ಕಾಗೋದಿಲ್ಲ. ಯಾವುದೇ ಕಾರಣಕ್ಕೂ ದೇವರು ಅನ್ನೋನಿದ್ದಾನೆ, ಅವ್ನು ನನ್ನ ಕೈ ಬಿಡುವುದಿಲ್ಲ ಅಂದಾಗ ದೇವ್ರ ಮೇಲೆ ಎಷ್ಟು ಹೊತ್ತು ಅಂತ ಅವನ ಮೇಲೆ ಭಾರ ಹಾಕಿ ಇರಿಟೇಟ್ ಮಾಡ್ತೀರಾ. ಅವನಿಗೂ ಕೂಡ ಸಾಕಾಗೋಗಿದೆ ನಿಮ್ಮ ಎಲ್ಲ ಭಾರನೂ ಬೇಡಿಕೆಗಳನ್ನು ಕೇಳಿ ಕೇಳಿ ಕೇಳಿ. ಅದಕ್ಕೆ ಅವನು ಏನು ಮಾಡ್ತಾನೆ ಗೊತ್ತಾ, ಈ ರೀತಿ ಅಪಶಕುನ ತೋರಿಸ್ತಾನೆ, ಎಚ್ಚೆತ್ಕೊಂಡವರು ಕಾಪಾಡ್ಕೋತಾನೆ, ಇಲ್ಲ ಅಂತವ್ರನ್ನ ಕೈ ಬಿಡ್ತಾನೆ. ಯಾರು ಎಚ್ಚೆತ್ಕೋತಾರೋ ಅವ್ರ ಪರ ನಿಂತ್ಕೋತಾನೆ ದೇವರು. ಇವಾಗ ನೀನು ನೋಡು, ನಿನ್ನ ಕತೆ ಏನಾಗುತ್ತೆ ಗೊತ್ತಾ, ನಿನ್ನ ಗಂಡ ಆಚೆ ಹೋಗಿದ್ದಾನೆ, ಮನೆಗೆ ಬರದೇ ಇರ್ಬೋದು, ನಿನ್ನ ಕೈಗಳಿಗಿದೆಯಲ್ಲ ಬಳೆಗಳು, ಈ ಕೈಗಳ ಬಳೆ ಒಡೆದೋಗುತ್ತೆ, ನಿನ್ನ ಬೋಳಣೆ ನೋಡೋಕೆ ಕಾಯ್ತಿದ್ದೀನಿ ಕಣೆ ನಾನು ಅಂತಿದ್ದಾಗೆ ಚಾರು ಹೊಡಿಯೋಕೆ ಹೋಗ್ತಾರೆ. ಏನು ಹೊಡಿಯೋದು ಗಿಡಿಯೋದೆಲ್ಲ ಸೀನ್ ಇಲ್ಲ, ಇನ್ನು ನಿನ್ನ ಕತೆ ಮುಗೀತು, ಈ ಬಳೆಗಳನ್ನ ಹೊಡೆದು ಹಾಕೋದೆ ಅಂತ ವೈಶಾಖ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗೆ ಈ ಕಡೆ ಚಾರುಗೆ ಭಯ ಶುರು ಆಗ್ಬಿಡುತ್ತೆ. ಹಾಗಾಗಿ ಮನೆಯಿಂದ ಎದ್ನೋ ಬಿದ್ನೋ ಅಂತ ರಾಮಾಚಾರಿ ಇರೋ ಕಡೆ ಹೋಗ್ತಿದ್ದಾಳೆ ಆಫೀಸ್ಗೆ. ಯಾವುದೇ ವೆಹಿಕಲ್ ಸಿಗ್ತಿಲ್ಲ, ನಡ್ಕೊಂಡು ಓಡ್ಕೊಂಡು ಬರ್ತಿದ್ದಾಳೆ. ರಾಮಾಚಾರಿ ಅಲ್ಲಿ ಎಳ್ನೀರು ಕುಡಿತಾರೆ. ಅಲ್ಲಿ ಎಳ್ನೀರು ಮಾರೋ ವ್ಯಕ್ತಿನ ಅವನೇನ ವೈಶಾಖ ಬಿಟ್ಟಿರೋ ವ್ಯಕ್ತಿ ಅನ್ನಿಸ್ಬಿಡತ್ತೆ. ಬಟ್ ಅಲ್ಲ ಕಣ್ರಿ, ಸಾಮಾನ್ಯ ಮನುಷ್ಯ ನೋಡೋಕಷ್ಟೇ ಟ್ರಿಗರ್ ಆಗಿ ಒಂಥರ ರಗಟಾಗಿ ಕಾಣಿಸ್ತಾರೆ ಅಷ್ಟೆ. ತದನಂತರ ಇಲ್ಲಿ ರಾಮಾಚಾರಿ ಎಳ್ನೀರಿಗೆ ಕೊಡ್ತು, ಎಳ್ನೀರಿಗೆ ದುಡ್ಡು ಕೊಟ್ಟು ಹೋಗ್ಬೇಕಿದ್ರೆ ಈ ಕಡೆ ಚಾರು ಫೋನ್ ಮಾಡ್ತಿದ್ದಾಳೆ, ಪಿಕ್ ಮಾಡ್ತಿಲ್ಲ. ಫೈನಲಿ ಹೋಗೋ ದಾರಿ ಮಧ್ಯೆ ಓಡ್ತಾ ಓಡ್ತಾ ರಭಸದಲ್ಲಿ ಒಂದು ಕೊಂಬೆಗೆ ಸಿಕ್ಕಿ ಅವಳ ತಾಳಿ ಕೂಡ ಕಿತ್ತೋಗುತ್ತೆ. ಅದನ್ನ ನೋಡಿ ಅವಳಿಗೆ ಇನ್ನೂ ಭಯ ಶುರುವಾಗುತ್ತೆ, ಅಪಶಕುನ ಏನು ಅಂತ. ಫೈನಲಿ ರಾಮಾಚಾರಿ ಹೋಗ್ಬೇಕಿದ್ರೆ ಯಾವುದೋ ಒಬ್ಬ ವ್ಯಕ್ತಿ ಬಂದು ಡ್ರಾಪ್ ಕೊಡಿ ಅಂತ ಹೇಳಿ ಅವ್ರ ಹಿಂದೆ ಕುತ್ಕೋತಾನೆ, ಡ್ರಾಪ್ ತಗೊಳುತ್ತಿದ್ದಾನೆ. ಈ ಕಡೆ ಚಾರು ಆಟೋ ಹೊತ್ಕೊಂಡು ಹೋಗ್ತಿದ್ದಾಳೆ. ಈಗ ಈ ಕಡೆ ರುಕ್ಕು ಬಂದಿದ್ದೆ, ಏನಕ್ಕ ಮಾಡ್ತಿದ್ಯಾ, ನೇರ ನೇರವಾಗಿ ಯುದ್ಧಕ್ಕೆ ಇಳ್ದಿದ್ಯಾ, ಸತ್ಯ ಹೇಳಿ ಸತ್ಯ ಗೊತ್ತಾಗ್ಬಿಟ್ರೆ ಅವಳು ಮನೆಯವ್ರಿಗೆ ಹೇಳ್ಬಿಟ್ರೆ ಏನು ಮಾಡ್ಕೋತೀಯ ಅಂದಾಗ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗೋದಿಲ್ಲ, ಅವಳು ಒಬ್ಳು ಒಳ್ಳೆಯವಳು, ಒಳ್ಳೆಯವ್ರದ ನಮಗೆ ಒಂದು ಅಸ್ತ್ರ ಗೊತ್ತಾ? ಯಾಕಂದರೆ ಅವ್ರು ಒಳ್ಳೆಯವರು, ಯಾವತ್ತೂ ಕೆಟ್ಟದನ್ನು ಬಯಸೋಕೆ ಹೋಗೋದಿಲ್ಲ. ನಾವು ಮಾಡೋ ಕೆಟ್ಟತನ ಹೇಳಿದ್ರೆ ಮನೆಯವ್ರಿಗೆ ಘಾಸಿ ಆಗುತ್ತೆ ಅಂತ ಆ ವಿಷಯನೂ ಕೂಡ ಯಾರ ಹತ್ರ ಹೇಳೋಕೆ ಹೋಗೋದಿಲ್ಲ. ಅದೇ ಕಣೆ ನನಗೆ ಪ್ಲಸ್ಸು, ಅದೇ ನನಗೆ ಅವಳ ಮೇಲಿರೋ ಟ್ರಸ್ಟು, ಅವ್ರ ಒಳ್ಳೆತನನೇ ನನಗೆ ಬಂಡವಾಳ. ಅದೇ ಕಾರಣಕ್ಕೋಸ್ಕರ ನಾನು ನೇರ ನೇರ ಯುದ್ಧಕ್ಕೆ ಇಳ್ದಿರೋದು ಅಂತ ಹೇಳಿದಾಗ, ಜೊತೆಗೆ ಅಕ್ಕ ನಾನು ಇಲ್ಲಿಗೆ ಬಂದಿದ್ದು ಅವಳನ್ನ ವಿಧವೆ ಮಾಡಬೇಕು, ರಾಮಾಚಾರಿನ ಸಾಯಿಸ್ಬೇಕು ಅಂತ, ಆದರೆ ನೀನು ಯಾಕೆ ಮಾಡ್ತಿದ್ಯಾ ಅದನ್ನು ಅಂತ ರುಕ್ಕು ಕೇಳ್ತಾಳೆ. ಈ ಕಡೆ ವೈಶಾಖ ಹೇಳೋದು, ಅದು ನೀನು ಮಾಡಿದ್ರೇನು ನಾನು ಮಾಡಿದ್ರೇನು ರಾಮಾಚಾರಿ ಸಾಯ್ಬೇಕಲ್ವ, ಅವನ ಮೇಲೆ ಇವತ್ತು ಅಟ್ಯಾಕ್ ಆಗುತ್ತೆ ಬುದ್ದು, ಯಾವುದೇ ಕಾರಣಕ್ಕೂ ಅವ್ನ ಮನೆಗೆ ಬರೋದಿಲ್ಲ, ಅವಳು ಬೋಳಣೆ ನೋಡೋಕೆ ನಾನು ವೆಯ್ಟ್ ಮಾಡ್ತಾ ಕಾಯ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ಬಾರಿ ನನ್ನ ಕೈಗೆ ರಕ್ತ ಅಂಟಿಸ್ಕೊಳ್ಳೋದಿಲ್ಲ, ಏನೇ ಇದ್ರೂ ಕೂಡ ಬೇರೆಯವ್ರ ಮುಖಾಂತರ ಕೆಲಸ ಮಾಡಿಸ್ಕೊಳ್ಳೋದೆ ಅಂದಾಗ ಏನಕ್ಕ ಮಾಡ್ತಿದ್ಯಾ ನೀನು, ನಿಜವಾಗ್ಲೂ ಕೂಡ ನೀನು ಇವತ್ತು ರಾಮಾಚಾರಿನ ಕೊಲ್ತಿದ್ಯಾ ಅಂದಾಗ ಹೌದು ಕಣೆ ರುಕ್ಕು, ಯಾಕೆ ಆಶ್ಚರ್ಯ ಪಡ್ತಿದ್ಯಾ, ಇವತ್ತು ಅವ್ನ ಕತೆ ಮುಗಿಯೋದೆ ಅಂತ ಹೇಳ್ತಿದ್ದಾರೆ. ಆ ಕಡೆ ವೈಶ್ವಕ್ ಅವ್ರು ಕಾಲ್ ಮಾಡ್ತಾರೆ, ಇನ್ನೊಂದು 5 ನಿಮಿಷ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಕೆಲಸ ಆಗತ್ತೆ ಅಂತ ವ್ಯಕ್ತಿ ಹೇಳ್ತಾನೆ. ಚಾಕು ತೆಗೆದು ಇಟ್ಕೊಂಡಿದ್ದಾನೆ. ಈ ಕಡೆ ಚಾರು ಬರ್ತಿದ್ದಾಳೆ, ಆ ಕಡೆ ರಾಮಾಚಾರಿ ಬೈಕ್ ಓಡಿಸ್ಕೊಂಡು ಹೋಗ್ತಿದ್ದಾನೆ. ಹಾಗಿದ್ರೆ ಏನಾಗುತ್ತೆ, ಆ ವ್ಯಕ್ತಿ ಚಾಕು ತೊಗೊಂಡು ಚುಚ್ಚಿಬಿಡ್ತಾನೆ, ಅಥವಾ ಮಿರರಲ್ಲಿ ನೋಡಿ ರಾಮಾಚಾರಿಯ ವ್ಯಕ್ತಿ ಜೊತೆ ಫೈಟ್ ಮಾಡ್ತಾನೆ, ಅಥವಾ ಯಾವುದೋ ಗೊತ್ತಾಗದೆ ಈ ಕಡೆ ಚಾರು ಬಂದು ಚಾರಿನ ಕಾಪಾಡ್ತಾಳೆ. ಕಾಪಾಡೋ ಟೈಮಲ್ಲಿ ಏನಾದರೂ ಒಂದು ಪಕ್ಷ ಆ ಚಾಕು ಅವಳಿಗೆ ಚುಚ್ಕೊಳ್ಳುತ್ತಾ, ಇದೆಲ್ಲದಕ್ಕೂ ಮೀರಿದ ಆಪದ್ ಬಾಂಧವನ ಎಂಟ್ರಿ ಆಗತ್ತಾ, ಆಪದ್ ಬಾಂಧವನ ಕಿಟ್ಟಿನೇ ಆಗಿರ್ತಾನೆ, ಕಿಟ್ಟಿ ಬಂದಿದ್ದ ಅಣ್ಣ ಅದಕ್ಕೆ ಜೀವನ ಕಾಪಾಡ್ತಾನೆ. ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗತ್ತೆ? ಒಟ್ಟಿನಲ್ಲಿ ವೈಶಾಖ ಪ್ಲಾನ್ ಫ್ಲಾಪ್ ಆಗುತ್ತೆ, ರಾಮಾಚಾರಿಗೆ ಏನೂ ಆಗಲ್ಲ. ಹಾಗಿದ್ರೆ ಏನಾಗ್ಬೋದು ಅಂಥದ್ದು, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ಸಿಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.